ಕಾರವಾರದಲ್ಲಿನ ಭಾರತಿ ತೀರ್ಥ ಸಭಾಂಗಣದಲ್ಲಿನ ವೇದಿಕೆಯನ್ನು ಅಲಂಕರಿಸಿದ ಶ್ರೀಗಳು ಸರ್ವ ಭಕ್ತ ವೃಂದಕ್ಕೆ ನಮ್ಮ ಕರ್ಮ ಫಲಗಳ ಬಗ್ಗೆ ಹಾಗೂ ಧರ್ಮ ಆಚರಣೆಯ ಬಗ್ಗೆ ಪ್ರವಚನ ನೀಡಿದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಮುಂದುವರಿದ ಭಾಗವಾಗಿ ಮತ್ತೊಂದು ಆಶೀರ್ವಚನ ನೀಡಿದರು. ಯಾವುದರ ಬಗ್ಗೆ ಎಂಬ ಕುರಿತಾಗಿ ನೋಡುವುದಾದರೆ, ಪ್ರತಿಯೊಬ್ಬರ ಜೀವ ಚೈತನ್ಯದಲ್ಲಿ ನಿರ್ಗುಣ ರೂಪವಿದ್ದು ಅದನ್ನು ತೋರ್ಪಡಿಕೆಯಲ್ಲಿ ತೋರದೆ ಆ ನಿರ್ಗುಣ ಚೈತನ್ಯವನ್ನು ಭಕ್ತಿ ಸಿಂಚನದಿಂದ ಕಂಡುಕೊಳ್ಳಿ. ಈ ರೀತಿಯ ದುರ್ಗುಣ ನಿಮ್ಮಲ್ಲಿ ಬೆಳೆಸಿಕೊಳ್ಳಬಾರದು ಎಂಬ ಜೀವನದ ಮಹತ್ವಪೂರ್ಣವಾದ ಅರ್ಥಗರ್ಭಿತವಾದ ಆಶೀರ್ವಚನವನ್ನು ಗುರುಗಳು ನೀಡಿದರು.
ಇರ್ತಾರೆ. ತಂದೆ ತಾಯಿಗಳೇನೋ ಕೆಲಸದ ಮೇಲೆ ಹೊರಗೆ ಹೋದರು ಅಂದರೆ ಪುಸ್ತಕ ತೆಗೆದು ಪಕ್ಕದಲ್ಲಿ ಇಟ್ಟುಬಿಡುವುದು, ಇನ್ನು ಯಾವುದೋ ಟಿ ವಿನೋ ಏನೋ ನೋಡ್ತಾ ಇರುವುದು. ಅವ್ರು ಬಂತು ಬರ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ಎಲ್ಲ ಬಿಟ್ಬಿಟ್ಟು ತಕ್ಷಣ ಪುಸ್ತಕ ಹಿಡ್ಕೊಂಡು ಕೂತ್ಕೊಳ್ಳೋದು. ಆ ಇಷ್ಟೊತ್ತಿಂದ ಓದ್ತಾ ಇದ್ದೀನಿ. ಅವ್ರು ಕೇಳ್ತಾರೆ, ಓದ್ತಿದ್ಯಾ ಇಲ್ವಾ? ನೀನು ಹೋದವಾಗಿಂದ ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ, ಎಲ್ಲೂ ಹೋಗಲಿಲ್ಲ, ಇಲ್ಲಿಂದ ಒಂದು ಇಂಚು ಎಲ್ಲೂ ಹೋಗಲಿಲ್ಲ, ಇಲ್ಲೇ ಕೂತ್ಕೊಂಡು ಓದ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅವರು ಪಾಪ ಸರಿ ಓದ್ತಾ ಇದ್ದಾರೆ ಮಕ್ಕಳು, ನಾವು ಹೇಳ್ದಂಗೆ ಕೇಳ್ತಿದ್ದಾರೆ ಅಂತ ಪಾಪ ತಿಳ್ಕೊಂಡಿರ್ತಾರೆ. ಇದೆಲ್ಲ ಈ ರೀತಿಯಾಗಿ ಮಾಡಿ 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 ಕೊನೆಗೆ ಏನಾಗುತ್ತೆ ಅಂತಂದರೆ, ನೀನು ಪರೀಕ್ಷೆ ಹತ್ತಿರ ಬರುತ್ತೆ, ಅಷ್ಟೊತ್ತಿಗೆ ಇವರು ಪುಸ್ತಕ ತೆಗೆದು ನೋಡಿದರೆ ಏನೋ ಒಂದಿಷ್ಟು ಅರ್ಥ ಆದಂಗೆ ಇರುತ್ತೆ. ಅದು ಸಂಪೂರ್ಣವಾಗಿ ಅರ್ಥ ಆಯಿತು ಅಂತಲೂ ಹೇಳೋಕ್ಕಾಗೋದಿಲ್ಲ, ಅರ್ಥವಾಗಲಿಲ್ಲ ಅಂತಲೂ ಹೇಳೋಕ್ಕಾಗೋದಿಲ್ಲ. ಈ ರೀತಿಯಂತಹ ಒಂದು ಪರಿಸ್ಥಿತಿಯಲ್ಲಿ ಇನ್ನು ಪರೀಕ್ಷೆಗೆ ಹೋಗಬೇಕಾಗಿ ಬರುತ್ತೆ. ಅಲ್ಲಿ ಹೋಗಿ ಕೂತ್ಕೊಂಡ ಮೇಲೆ ಯಾವುದೋ ಜ್ಞಾಪಕ ಬರುವುದಿಲ್ಲ. ಸಾಮಾನ್ಯವಾಗಿ ಏನು ಅಂತಂದರೆ, ಸಾಮಾನ್ಯವಾಗಿ ಒಂದು ನಿಯಮ, ಒಂದು ನಿಯಮ, ಒಂದು ಸ್ವಭಾವ ಅದು ಹಾಗೆ ಏನು ಅಂತಂದರೆ, ಎಷ್ಟು ಅಭ್ಯಾಸ ಮಾಡಿದರೂ ಅದರೊಳಗೆ ಅರ್ಧ ಭಾಗ ಪರೀಕ್ಷೆ ಕೊಠಡಿ ಒಳಗೆ ಹೋದ ತಕ್ಷಣ ಮರ್ತೋಗುತ್ತೆ ಅನ್ನೋದು ಸಾಮಾನ್ಯವಾಗಿ ಎಲ್ರಿಗೂ ಆಗುವಂತಹದ್ದು. ಇವನು ತುಂಬ ಅಭ್ಯಾಸ ಮಾಡಿದ್ದಾನೆ, ಆದರೆ ಪರೀಕ್ಷೆ ಎಷ್ಟು ಅಭ್ಯಾಸ ಮಾಡಿರ್ತಾನೋ ಅದರೊಳಗೆ ಅಂದರೆ ಅವನು ಒಂದು ಹತ್ತು ಸಲ ಓದ್ಕೊಂಡು ಅವನು ಪರೀಕ್ಷೆ ಕೊಟ್ಟು ಹತ್ತು ಸಲ ಓದಿದರೆ ಅದು ಹೊರಗಡೆ ಅವನು ಹತ್ತು ಸಲ ಓದಿದ್ದು ಹತ್ತು ಸಲ ಓದಿದ ಹಾಗೆ. ಅದೇ ಪರೀಕ್ಷೆ ಬರೆಯೋಕ್ಕೆ ಅಂತ ಕೂತ್ಕೊಂಡಾಗ ಆ ಹತ್ತು ಸಲ ಓದಿದ್ದು ಹತ್ತು ಸಲ ಓದಿದಂಗೆ ಆಗೋದಿಲ್ಲ, ಐದು ಸಲ ಓದಿದಷ್ಟು ಮಾತ್ರವೇ ಆಗುತ್ತೆ. ಆವಾಗ ಇವನೇನು ಮಾಡಬೇಕು ಅಂತಂದರೆ, ಹತ್ತು ಸಲ ಓದ್ಕೊಂಡು ಪರೀಕ್ಷೆಗೆ ಹೋದರೆ ಸಾಕಾಗುವುದಿಲ್ಲ. ಇವನಿಗೆ ಹತ್ತು ಸಲ ಓದಿದ್ರೇ ಇವನಿಗೆ ಬರುತ್ತೆ. ಕೆಲವರು ಒಬ್ಬೊಬ್ಬರಿಗೆ ಒಂದೊಂದು ಥರ ಇರ್ತವೆ. ಅವನು ಐದು ಸಲ ಓದಿದರೆ ಬರುತ್ತೆ, ಹತ್ತು ಸಲ ಓದಿದರೆ ಬರುತ್ತೆ, ಕೆಲವರಿಗೆ ಕೆಲವರು ಇಪ್ಪತ್ತು ಸಲ ಓದಿದರೆ ಮಾತ್ರ ಬರುತ್ತೆ, ವಿಷಯ ಗ್ರಹಣ ಆಗುತ್ತೆ. ಆದರೆ ಅದು ಸಹ ಹೊರಗಡೆ ಮಾತ್ರ, ಹೊರಗಡೆ ಹಾಗೆ. ಪರೀಕ್ಷೆ ಒಳಗೆ ಯಾರಿಗೆ ಐದು ಸಲ ಓದಿದರೆ ಯಾರಿಗೆ ವಿಷಯವೂ ಅರ್ಥವಾಗುತ್ತೋ ಅಂಥವನು ಐದು ಸಲ ಮಾತ್ರ ಓದ್ಕೊಂಡು ಪರೀಕ್ಷೆ ಕೊಠಡಿಗೆ ಹೋದರೆ ಅವನು ಐದು ಸಲ ಓದಿದಂಗೆ ಆಗುವುದಿಲ್ಲ, ಅಲ್ಲಿಗೆ ಅದು ಸಾಕಾಗುವುದಿಲ್ಲ. ಅಂಥವನು ಪರೀಕ್ಷೆಗೆ ಹೋಗಬೇಕು ಅಂದರೆ ಹತ್ತು ಸಲ ಓದ್ಕೊಂಡು ಹೋಗಬೇಕು. ಯಾಕಂದರೆ ಹತ್ತು ಸಲ ಓದ್ಕೊಂಡು ಹೋದರೂ ಅದರೊಳಗೆ ಹೇಗಾದರೂ ಅರ್ಧ ಮರ್ತ ಹೋದಂಗೆ ಆಗುತ್ತೆ, ಆದರೂ ಓದಿದ್ದು ಇದ್ದೇ ಇರುತ್ತೆ. ಆದ್ದರಿಂದ ಆವಾಗ ಅವನು ಹೋಗಿ ಪರೀಕ್ಷೆಯನ್ನು ಒಂದಿಷ್ಟು ಬರಿ ಬರೆದು ಬಿಟ್ಟು ಬರ್ಬೋದು. ಆದ್ದರಿಂದ ಆ ಕೆಲವರು ಏನು ಮಾ ಆ ಮಕ್ಕಳು ಏನು ಮಾಡ್ತಾರೆ, ಇನ್ನು ಪರೀಕ್ಷೆ ಹತ್ತಿರ ಬಂದಿದೆ ಅಂದ ತಕ್ಷಣ ಪುಸ್ತಕ ತೆಗೆಯುವುದು, ಇನ್ನೇನೋ ಓದುವುದು, ಏನೋ ಒಂದಿಷ್ಟು ಓದುವುದು, ಆಮೇಲೆ ಏನೇನೋ ಬರೆದುಬಿಟ್ಟು ಬರುವುದು, ಹೀಗಾಗ್ತಾ ಇರುತ್ತೆ. ಇದು ಮಕ್ಕಳ ಒಂದು ಸಮಾಚಾರ. ಮತ್ತು ಇನ್ನು ದೊಡ್ಡವರು ಕೆಲವರೆಲ್ಲ ಹಾಗೆ, ಈಗ ಈಗ ಹೇಳಿದ ಹಾಗೆ ಇಂಥ ಒಂದು ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡಿ ಅಂದ ತಕ್ಷಣ ಈಗ ನಮಗೆ ಮಾಡೋಕ್ಕಾಗಲ್ಲ, ಎಲ್ಲ ಆದಮೇಲೆ ನಾವು ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಆದರೆ ಈ ಇದು ದೊಡ್ಡವರಲ್ಲಿರುವಂತಹ ಒಂದು ಸ್ವಭಾವ, ಅವರು ಮಾಡುವಂತಹ ಒಂದು ಸ್ವಭಾವ. ಆದರೆ ನಮ್ಮ ಹತ್ರ ತುಂಬ ಜನ ಬರ್ತಾ ಇರ್ತಾರೆ, ಭಕ್ತರು, ಶಿಷ್ಯರು ಅವರೆಲ್ಲ ಬರ್ತಿರ್ತಾರೆ. ಅವರೊಳಗೆ ತುಂಬ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡುವವರು ಬೇಕಾದಷ್ಟು ಜನ ಇದ್ದಾರೆ, ಬ್ರಹ್ಮಾಂಡವಾಗಿ ಲೋಕದಲ್ಲಿ ವ್ಯವಹಾರ ಮಾಡುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ಅವರೆಲ್ಲರೂ ಸಹ ಪ್ರತಿನಿತ್ಯ ಮನೆಯಲ್ಲಿ ಕೂತ್ಕೊಂಡು ಅನುಷ್ಠಾನಾದಿಗಳನ್ನೆಲ್ಲ ಮಾಡಿಕೊಂಡೇ ಹೊರಗಡೆ ಹೋಗ್ತಾರೆ. ಕೆಲವರೆಲ್ಲ ಸುಪ್ರೀಂ ಕೋರ್ಟ್ನಲ್ಲಿ ವಕೀಲಾಗಿರುವಂಥವರು ನಮ್ಮ ಹತ್ರ ಬರ್ತಾರೆ, ಬರುವವರಿದ್ದಾರೆ, ಶಿಷ್ಯರಾಗಿ ಬರ್ತಿರ್ತಾರೆ. ಆದರೆ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಇದ್ದಾರೆ, ವಕೀಲಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದೆಷ್ಟೋ ಕೇಸುಗಳು ಎಲ್ಲೆಲ್ಲೋ ನೋಡಬೇಕು. ಕೆಲವೊಂದ್ಸಲಿ ಇನ್ನೂರು ಪುಟಗಳು, ಐನೂರು ಪುಟಗಳಷ್ಟು ಪೇ ಫೈಲೆಲ್ಲ ಇರುತ್ತೆ. ಅದನ್ನೆಲ್ಲ ಸಂಪೂರ್ಣ ಪರಿಶೀಲನೆ ಮಾಡಿ ಮುಂದೆ ಏನು ಮಾತಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡ್ಕೊಳ್ಬೇಕಾಗಿ ಬರುತ್ತೆ ಅವರಿಗೆ. ಅಷ್ಟೆಲ್ಲ ಇದ್ದರೂ ಸಹ ಅವರು ತಮ್ಮ ಅನುಷ್ಠಾನಾದಿಗಳನ್ನೆಲ್ಲ ಮಾಡಿಕೊಂಡೇ ಹೋಗ್ತಿರ್ತಾರೆ. ಅಲ್ಲಿಗೆ ಈ ಒಂದು ಧಾರ್ಮಿಕವಾದ ಮಾರ್ಗದಲ್ಲೂ ಚೆನ್ನಾಗಿದ್ದಾರೆ, ಲೌಕಿಕವಾಗಿಯೂ ಸಹ ಅವರು ಪ್ರಸಿದ್ಧರಾದಂತಹ ವ್ಯಕ್ತಿಗಳಾಗಿ ಅವರವರ ವೃತ್ತಿಯಲ್ಲಿ, ಅವರವರ ಕ್ಷೇತ್ರದಲ್ಲಿ ಪ್ರಸಿದ್ಧರಾದಂತಹ ವ್ಯಕ್ತಿಗಳಾಗಿ ಹೆಸರನ್ನು ತಗೊಂಡಿದ್ದಾರಾ. ಅಂಥವರ ಹತ್ರ ಹೋದರೆ ಖಂಡಿತವಾಗಿಯೂ ನಮ್ಮ ಕೆಲಸ ಹಾಗೇ ಆಗುತ್ತೆ ಅಂತ ಜನರೆಲ್ಲರಿಗೂ ಒಂದು ದೃಢವಾದ ನಂಬಿಕೆ ಬರುವಷ್ಟು ಬೆಳೆದಿದ್ದಾರೆ ವ್ಯಾವಹಾರಿಕ ಪ್ರಪಂಚದಲ್ಲಿ. ಮತ್ತು ಲೌಕಿಕ ಮತ್ತು ಧಾರ್ಮಿಕವಾದಂತಹ ಒಂದು ಕ್ಷೇತ್ರದಲ್ಲೂ ಸಹ ವಿಶೇಷವಾಗಿ ತಮ್ಮ ಅನುಷ್ಠಾನಾದಿಗಳನ್ನು ಪ್ರತಿನಿತ್ಯ ಒಂದು ದಿವಸನೂ ಬಿಡದೆ ಆ ಅನುಷ್ಠಾನಾದಿಗಳನ್ನು ಆಚರಣೆಗಳನ್ನು ಮಾಡಿಕೊಳ್ಳುವವರು ಬೇಕಾದಷ್ಟು ಜನ ಇದ್ದಾರೆ. ಅಂದರೆ ಇದನ್ನು ಯಾಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ಕೆಲಸ ಉಂಟು, ಹಾಗಾಗಿ ನಾವು ಇದನ್ನೆಲ್ಲ ಈ ಆಚರಣೆಗಳಿದೆಲ್ಲ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಯಾರು ಹೇಳಬಾರ್ದು, ಹಾಗೆ ಹೇಳಿ ತಪ್ಪಿಸ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಲಿಕ್ಕೆ. ಆ ಕೆಲಸ ಇದ್ದವರು ಬೇಕಾದಷ್ಟು ಜನ ಇದನ್ನು ಮಾಡಿಕೊಂಡೇ ಹೋಗ ಹೋಗುವವರು ಬೇಕಾದಷ್ಟು ಜನ ಇದ್ದಾರೆ. ಮತ್ತು ಎರಡರಲ್ಲೂ ವಿಶೇಷವಾದಂತಹ ಪ್ರಗತಿಯನ್ನು ಸಾಧಿಸಿದವರು ಬೇಕಾದಷ್ಟು ಜನ ಇದ್ದಾರೆ. ಅಂಥವರನ್ನು ನಾವು ಆದರ್ಶವಾಗಿ ತಗೊಂಡು ನಾವು ನಮ್ಮ ಧಾರ್ಮಿಕ ಆಚರಣೆಯನ್ನು ಮತ್ತು ಲೌಕಿಕವಾದ ಜೀವನದಲ್ಲಿ ಈ ಧರ್ಮಕ್ಕೆ ಧರ್ಮಾನುಷ್ಠಾನ ಇದಕ್ಕೆ ಸಂಬಂಧಪಡದೇ ಇರುವಂತಹ ವ್ಯಾವಹಾರಿಕ ಪ್ರಪಂಚದಲ್ಲೂ ವ್ಯಾವಹಾರಿಕ ಕಾರ್ಯಗಳನ್ನು ಸಹ ಅಷ್ಟೇ ಚೆನ್ನಾಗಿ ಮಾಡಿಕೊಂಡು ಅಲ್ಲೂ ಸಹ ವಿಶೇಷವಾದಂತಹ ಪ್ರಗತಿಯನ್ನು ಸಾಧನೆ ಮಾಡುವಂತಹ ಒಂದು ಶಕ್ತಿ ಮನುಷ್ಯನಿಗೆ ಇದ್ದೇ ಇದೆ. ಆದರೆ ಆ ಶಕ್ತಿಯನ್ನು ಉಪಯೋಗ ಮಾಡಿಕೊಳ್ತಾ ಇಲ್ಲ. ಆ ಶಕ್ತಿ ಅದಕ್ಕೆ ತಕ್ಕಂತಹ ಒಂದು ಕಾಲ ಎಲ್ಲವೂ ಮನುಷ್ಯನಿಗೆ ಭಗವಂತ ಕೊಟ್ಟಿದ್ದಾನೆ. ಆದರೆ ಆ ಕೊಟ್ಟಿದ್ದನ್ನು ಇವನು ಸರಿಯಾಗಿ ಉಪಯೋಗ ಮಾಡ್ತಾ ಇಲ್ಲ. ಕೆಲವರು ಮಾತ್ರವೇ ಅದನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡಬಾರದು. ನೀನು ಎಷ್ಟು ಲೌಕಿಕದಲ್ಲಿದ್ದರೂ ಸಹ ಇದರ ಕಡೆಗೆ ಸ್ವಲ್ಪ ಗಮನವನ್ನು ಕೊಟ್ಟು ಇದರ ಈ ಒಂದು ಮಾರ್ಗದಲ್ಲಿ ಪ್ರತಿನಿತ್ಯ ಏನಾದರೂ ಒಂದು ನಿಯಮ ಇಟ್ಟುಕೊಂಡು ಇಂಥದ್ದನ್ನು ಪಾರಾಯಣೆ ಮಾಡುವುದು, ಇಂತಹದ್ದನ್ನು ಜಪ ಮಾಡುವುದು, ಇಂತಹ ಒಂದು ಪೂಜೆಯನ್ನು ಮಾಡುವುದು ಅಂತ ಹೀಗೇನಾದರೂ ಒಂದು ಅನುಷ್ಠಾನವನ್ನು, ಏನೋ ಒಂದು ಜಪವನ್ನು, ಪಾರಾಯಣವನ್ನು ಏನೋ ಒಂದು ಇಟ್ಟುಕೊಂಡು ಪ್ರತಿನಿತ್ಯ ನಿಯಮವಾಗಿ ಅದನ್ನು ಮಾಡಿಕೊಂಡು ಹೋಗಬೇಕು ಎಂಬುದಾಗಿ ಆ ಒಂದು ವಿಷಯವನ್ನು ಇದಿಷ್ಟನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡೇ ಶಂಕರ ಭಗವತ್ಪಾದಾಚಾರ್ಯರು ಆ ಮಾತನ್ನು ಹೇಳಿದ್ದಾರೆ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತೆ ಡುಕ್ರೀಕರಣೆ ಎಂಬುದಾಗಿ ಅದನ್ನೇ ಅವರು ಭಗವತ್ಪಾದರು ಉಪದೇಶ ಮಾಡಿದ್ದಾರೆ.
ಹೀಗೆ ಈ ರೀತಿಯಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ಜೀವನದಲ್ಲಿ ನಿಜವಾಗಲೂ ಶ್ರೇಯಸ್ಸು ಪ್ರಾಪ್ತವಾಗಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕು ಅನ್ನುವಂತಹ ವಿಷಯವನ್ನು ಶಂಕರ ಭಗವತ್ಪಾದಾಚಾರ್ಯರು ಈ ಲೋಕಕ್ಕೆ ಉಪದೇಶ ಮಾಡಿದ್ದಾರೆ. ಈ ಲೋಕದಲ್ಲಿ ತುಂಬ ಜನ ಹಿಂದಿನ ಕಾಲದಲ್ಲಿ ದೊಡ್ಡ ದೊಡ್ಡ ಪಂಡಿತರೆಲ್ಲ ಇದ್ದಾರೆ. ಆ ಪಂಡಿತರೆಲ್ಲ ಏನು ಮಾಡಿದ್ದಾರೆ ಅಂತಂದರೆ ದೊಡ್ಡ ದೊಡ್ಡ ಶಾಸ್ತ್ರಾರ್ಥಗಳನ್ನೆಲ್ಲ ಬರೆದು ದೊಡ್ಡ ದೊಡ್ಡ ಪುಸ್ತಕಗಳನ್ನು ಬರೆದಿದ್ದಾರೆ. ದೊಡ್ಡ ದೊಡ್ಡ ಶಾಸ್ತ್ರ ಚರ್ಚೆಗಳು, ಆ ವಿಚಾರ ಈ ವಿಚಾರ ಅಂತೆಲ್ಲ ಹೇಳಿ ಸುಮಾರು ಪುಸ್ತಕಗಳನ್ನೆಲ್ಲ ಬರೆದಿಟ್ಟಿದ್ದಾರೆ. ಆದರೆ ಒಬ್ಬ ಸಾಮಾನ್ಯನಾದವನು ಯಾವನೂ ಸಹ ಆ ಪುಸ್ತಕ ತೆಗೆದು ಓದಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ಅಷ್ಟು ಗಂಭೀರವಾದಂತಹ ವಿಚಾರಗಳನ್ನು ಬರೆದಿಟ್ಟಿದ್ದಾರೆ ಕೆಲವರು ಶಾಸ್ತ್ರ ಪಂಡಿತರು, ದೊಡ್ಡ ದೊಡ್ಡ ಪಂಡಿತರ ಆಗಿರ್ತಕ್ಕಂಥವರು. ಅವರ ಪುಸ್ತಕಗಳನ್ನು ತೆಗೆದು ಓದಬೇಕು ಅಂತಂದರೆ ಅದಕ್ಕೆ ಒಂದು ವಿಶೇಷವಾದ ಯೋಗ್ಯತೆ ಬೇಕು. ಅದಕ್ಕೆ ಕೆಲವು ವರ್ಷಗಳು ಬೇರೆ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಆ ಪುಸ್ತಕ ತೆಗೆದು ಓದಿದರೆ ಒಂದಿಷ್ಟು ಅರ್ಥ ಆಗುತ್ತೆ. ಆ ರೀತಿಯಾದಂತಹ ಪುಸ್ತಕಗಳನ್ನು ಬರೆದಂತಹ ವಿದ್ವಾಂಸರು ತುಂಬ ಜನ ಇದ್ದರು. ಇಂಥವರು ಕೆಲವರು. ಇನ್ನೂ ಕೆಲವರಿದ್ದಾರೆ. ಅವರೇನು ಮಾಡಿದ್ದಾರೆ ಅಂತಂದರೆ ಅವರು ಕೆಲವು ಪುಸ್ತಕಗಳನ್ನು ಬರೆದಿದ್ದಾರೆ. ಆದರೆ ಆ ಪುಸ್ತಕಗಳನ್ನು ಆ ಪುಸ್ತಕಗಳಲ್ಲಿ ದೊಡ್ಡ ದೊಡ್ಡ ಶಾಸ್ತ್ರ ಚರ್ಚೆಗಳನ್ನೆಲ್ಲ ಮಾಡುವುದಿಲ್ಲ ಅವರು. ಅಷ್ಟೆಲ್ಲ ಮಾಡುವ ಶಕ್ತಿ ಅವರಿಗಿಲ್ಲ. ಅವರೇನು ಮಾಡಿದ್ದಾರೆ ಅಂದರೆ ಅತ್ಯಂತ ಸರಳವಾಗಿ ಕೆಲವೇ ಕೆಲವು ವಿಷಯಗಳನ್ನು ಸಾಮಾನ್ಯ ಜನರಿಗೆ ಅರ್ಥ ಆಗುವ ರೀತಿಯಲ್ಲಿ ಕೆಲವರು ಪುಸ್ತಕಗಳನ್ನು ಬರೆದಿದ್ದಾರೆ. ಆದರೆ ಆ ಪುಸ್ತಕಗಳನ್ನು ಯಾರಾದರೂ ಒಬ್ಬರು ಪಂಡಿತರು ತೆಗೆದು ನೋಡಿದರೆ ಅವ್ರಿಗೆ ಅದರೊಳಗಿರುವ ವಿಷಯವನ್ನು ನೋಡಿದಾಗ, ಓ ಇದೆಲ್ಲ ತುಂಬ ಸಾಮಾನ್ಯ ವಿಷಯ, ನಮಗೆ ಯಾವಾಗಲೂ ಓದಿದ್ದೀವಿ ನಾವು ಇದನ್ನು, ಇದು ನಮಗೆ ಬೇಕಾಗೇ ಇಲ್ಲ ಅಂತ ಪಕ್ಕದಲ್ಲಿ ಇಟ್ಬಿಡ್ತಾರೆ. ಅಂದರೆ ಪಂಡಿತರಾಗಿರ್ತಕ್ಕಂಥ ಆ ಪುಸ್ತಕ ತೆಗೆದರೆ ಇದೆಲ್ಲ ಸಾಮಾನ್ಯ ವಿಷಯ, ಇದು ನಮ್ಮಂಥವ್ರಿಗೆ ಬೇಕಾಗಿಲ್ಲ, ನಮಗೆಲ್ಲ ಗೊತ್ತಿರುವಂತಹ ವಿಷಯವೇ ಅಂತ ತೆಗೆದು ಬದಿಯಲ್ಲಿ ಇಡ್ತಾರೆ. ಅಲ್ಲಿಗೆ ಕೆಲವರು ಸಾಮಾನ್ಯರು ತೆಗೆದು ಓದಲಿಕ್ಕೂ ಸಾಧ್ಯವಿಲ್ಲ ಅನ್ನುವಂತಹ ಪುಸ್ತಕಗಳನ್ನು ಬರೆದಂತಹ ಪಂಡಿತರೂ ಇದ್ದಾರೆ. ಅವರ ಗ್ರಂಥಗಳಿಂದ ಪಂಡಿತರಿಗೆ ಮಾತ್ರವೇ ಉಪಯೋಗ, ಸಾಮಾನ್ಯರಿಗೆ ಉಪಯೋಗ ಇಲ್ಲ, ಅದನ್ನು ಓದಲಿಕ್ಕಾಗುವುದೂ ಇಲ್ಲ. ಕೆಲವರು ಸಾಮಾನ್ಯರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಮಾತ್ರವೇ ಪುಸ್ತಕಗಳನ್ನು ಬರೆದಿದ್ದಾರೆ. ಪಂಡಿತರು ಯಾರಾದರೂ ಅದನ್ನು ತೆಗೆದು ನೋಡಿದರೆ ಅದರೊಳಗೆ ಅವರಿಗೆ ಬೇಕಾದಂತಹ ವಿಚಾರಗಳು ಯಾವುದೂ ಇರುವುದಿಲ್ಲ. ಅಂದರೆ ಒಬ್ಬ ಪಂಡಿತನಾಗಿರ್ತಕ್ಕಂಥವನಿಗೆ ಎಲ್ಲಿ ಅವನ ಮನಸ್ಸು ಹೋಗುತ್ತೆ ಅಂತಂದರೆ ಒಂದು ಗಂಭೀರವಾದಂತಹ ರೀತಿಯಲ್ಲಿ ಆ ಶಾಸ್ತ್ರೀಯ ಶೈಲಿಯಲ್ಲಿ ಏನಾದರೂ ಒಂದು ವಿಚಾರ ನಡೀತಾ ಇದೆ ಅಂತಂದರೆ ಅದನ್ನು ತಿಳ್ಕೊಳ್ಳಿಕ್ಕೆ ಅವನ ಮನಸ್ಸು ಆಸಕ್ತವಾಗಿರುತ್ತೆ. ಸಾಮಾನ್ಯವಾದ ವಿಚಾರಗಳನ್ನು ನೋಡಿದಾಗ ಇದೆಲ್ಲ ನಮಗೆ ಗೊತ್ತಿರುವಂತಹ ವಿಷಯವೇ ಅಂತ ಬಿಟ್ಟುಬಿಡ್ತಾರೆ. ಹಾಗಾಗಿ ಕೆಲವರು ಈ ರೀತಿಯಾದ ಗ್ರಂಥಗಳನ್ನು ಬರೆದಿದ್ದಾರೆ, ಕೆಲವರು ಆ ರೀತಿಯಾದ ಗ್ರಂಥಗಳನ್ನು ಬರೆದಿದ್ದಾರೆ. ಆದರೆ ಒಬ್ಬ ಪಂಡಿತನಾದ ವ್ಯಕ್ತಿಯೂ ಇರ್ಬೋದು, ಒಬ್ಬ ಸಾಮಾನ್ಯನಾದಂತಹ ವ್ಯಕ್ತಿಯೂ ಇರ್ಬೋದು. ಇಬ್ಬರೂ ಸಹ ತೆಗೆದು ಓ ಈ ಪುಸ್ತಕದೊಳಗೆ ನಮಗೆ ಬೇಕಾದಂತಹ ವಿಷಯವಿದೆ, ನಾವು ಈ ಪುಸ್ತಕವನ್ನು ತೆಗೆದು ನೋಡಿದರೆ ನಾವು ತಿಳ್ಕೊಳ್ಬೇಕಾದಂತಹ ಬೇಕಾದಷ್ಟು ವಿಷಯಗಳನ್ನು ಇದರಿಂದ ನಾವು ನೋಡಬಹುದು, ಇದರಿಂದ ತಿಳ್ಕೊಳ್ಳಬಹುದು ಅಂತ ಎಲ್ಲರೂ ಹೇಳಿ ಅತ್ಯಂತ ಆದರವಾಗಿ ಪುಸ್ತಕವನ್ನು ತೆಗೆದುಕೊಂಡು ಓದುವಂತಹ ಒಂದು ಪುಸ್ತಕ ಈ ಪ್ರಪಂಚದಲ್ಲಿದೆ ಅಂತಂದರೆ ಅದು ಶಂಕರಾಚಾರ್ಯರು ರಚನೆ ಮಾಡಿದಂತಹ ಗ್ರಂಥ. ಶಂಕರರು ರಚನೆ ಮಾಡಿದಂತಹ ಗ್ರಂಥಗಳು ಅಂತಹ ಗ್ರಂಥಗಳು. ಅವರ ಪ್ರಸ್ಥಾನತ್ರಯ ಭಾಷ್ಯಗಳು, ಅವುಗಳಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರಿಗೆ ಬೇಕಾದಂತಹ ಅನೇಕ ಗ್ರಂಥ ಅನೇಕ ವಿಷಯಗಳು ನಮಗೆ ಸಿಗ್ತವೆ ಆ ಗ್ರಂಥಗಳಲ್ಲಿ.
ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲರೂ ಸಹ ಶಂಕರಾಚಾರ್ಯರು ಬರೆದಂತಹ ಗ್ರಂಥಗಳಿಗೆ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ನಮ್ಮ ದೇಶವು ತುಂಬ ದೇಶದಲ್ಲಿದ್ದಂತಹ ಅತ್ಯಂತ ಮೇಧಾವಿಗಳಾಗಿದ್ದಂತಹ ದೊಡ್ಡ ದೊಡ್ಡ ಪಂಡಿತರು ಆ ಒಂದು ಅದ್ವೈತ ಪರಂಪರೆಯನ್ನು ವಿಶೇಷವಾಗಿ ಬೆಳೆಸಿ ಅದನ್ನು ಪ್ರಚಾರ ಮಾಡಿರ್ತಕ್ಕಂತಹ ಮಹಾಪುರುಷರಾಗಿರ್ತಕ್ಕಂತಹ ಅನೇಕ ಜನ ವಿದ್ವಾಂಸರು, ಉದಾಹರಣೆ ಮಧುಸೂದನ ಸರಸ್ವತಿಗಳು, ಅಪ್ಪಯ್ಯ ದೀಕ್ಷಿತರು, ಭಾಮ ಮತ್ತು ವಾಚಸ್ಪತಿ ಮಿಶ್ರರು, ಅವರೆಲ್ಲ ದೊಡ್ಡ ದೊಡ್ಡ ಗ್ರಂಥಗಳನ್ನು ಬರೆದಿರ್ತಕ್ಕಂತಹ ಪಂಡಿತರು. ಅವರೆಲ್ಲರೂ ನಮ್ಮ ದೇಶವು ಕಂಡಂತಹ ದೊಡ್ಡ ವಿದ್ವಾಂಸರು, ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರ್ತಕ್ಕಂತಹ ದೊಡ್ಡ ವಿದ್ವಾಂಸರು. ಅಂತಹ ವಿದ್ವಾಂಸರೆಲ್ಲರೂ ಸಹ ಶಂಕರಾಚಾರ್ಯರು ರಚನೆ ಮಾಡಿದಂತಹ ಭಾಷ್ಯಗಳಿಗೆ ತಾವು ಸ್ವತಃ ವ್ಯಾಖ್ಯಾನವನ್ನು ರಚನೆ ಮಾಡಿ ಶಂಕರರು ಹೇಳಿದಂತಹ ವಿಷಯವನ್ನು ಇನ್ನೂ ವಿಸ್ತಾರವಾಗಿ ಪ್ರಪಂಚಕ್ಕೆ ಉಪದೇಶ ಮಾಡಿದ್ದಾರೆ. ಮತ್ತು ಇನ್ನು ಸಾಮಾನ್ಯವ ಇದು ಪಂಡಿತರು ಪಂಡಿತರಾಗಿರ್ತಕ್ಕಂಥವರು ಸಹ ಶಂಕರಾಚಾರ್ಯರ ಗ್ರಂಥಗಳನ್ನು ತೆಗೆದುಕೊಂಡು ಅದನ್ನು ಓದಿ ಅಲ್ಲಿರ್ತಕ್ಕಂತಹ ಸಿದ್ಧಾಂತವನ್ನು ತಮ್ಮ ಸಿದ್ಧಾಂತವಾಗಿ ಮಾಡಿಕೊಂಡು ಅದನ್ನು ಎಲ್ಲರಿಗೂ ಸಹ ಪ್ರಚಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಸಾಮಾನ್ಯವಾದಂತಹ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಗಳು ಸಾಮಾನ್ಯ ವ್ಯಕ್ತಿಗಳಿಗೆ ಸರಳವಾಗಿ ತತ್ವದ ಬಗ್ಗೆ ಉಪದೇಶ ಮಾಡಬೇಕು ಅಂತಂದರೆ ಅದನ್ನು ಸಹ ಶಂಕರಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ಮಾಡಿದ್ದಾರೆ. ಸ್ತೋತ್ರ ಇತ್ಯಾದಿಗಳಲ್ಲಿ, ಭಜಗೋವಿಂದ ಸ್ತೋತ್ರ, ಪ್ರಶ್ನೋತ್ತರ ರತ್ನಮಾಲಿಕ ಇತ್ಯಾದಿ ಗ್ರಂಥಗಳಲ್ಲಿ ಸಾಮಾನ್ಯರಿಗೂ ಅರ್ಥ ಆಗುವಂತಹ ರೀತಿಯಲ್ಲಿ ಅವರು ಗ್ರಂಥಗಳನ್ನು ಬರೆದಿದ್ದಾರೆ. ಈ ರೀತಿಯಾಗಿ ಒಬ್ಬರೇ ವ್ಯಕ್ತಿ ಒಬ್ಬ ವ್ಯಕ್ತಿ ಪಂಡಿತರಿಗೂ ಅರ್ಥವಾಗುವ ರೀತಿಯಲ್ಲಿ, ಪಂಡಿತರಿಗೂ ಸಹ ನಮಗೆ ತಿಳ್ಕೊಳ್ಳಿಕ್ಕೆ ಇಲ್ಲೇನೋ ತುಂಬ ವಿಷಯ ಇದೆ ಅಂಥೇಳಿ ಪಂಡಿತರೂ ಸಹ ಓದುವ ರೀತಿಯಲ್ಲಿ, ಅಥವಾ ಸಾಮಾನ್ಯ ಜನರೂ ಸಹ ಓ ನಾವು ತಿಳ್ಕೊಳ್ಬೇಕಂತಹ ವಿಷಯ ಇಲ್ಲಿದೆ, ತುಂಬ ಇದೆ, ನಮ್ಮ ಜೀವನಕ್ಕೆ ನಾವು ನಮ್ಮ ಜೀವನ ಸಾರ್ಥಕ ಮಾಡ್ಕೊಳ್ಬೇಕು ಅಂತಂದರೆ ಅದಕ್ಕೆ ಬೇಕಾದಂತಹ ವಿಷಯ ಇಲ್ಲಿದೆ ಅಂಥೇಳಿ ಆ ಪುಸ್ತಕವನ್ನು ತೆಗೆದು ಓದಬೇಕು ಅಂತಂದರೆ ಓದುವ ರೀತಿಯಲ್ಲಿ ಗ್ರಂಥಗಳನ್ನು ರಚನೆ ಮಾಡಿ ಎಲ್ಲರಿಗೂ ಸಹ ಅನುಗ್ರಹ ಮಾಡಿರ್ತಕ್ಕಂತಹ ಮಹಾಪುರುಷರು ಅಂತಂದರೆ ಅದು ಶಂಕರ ಭಗವತ್ಪಾದಾಚಾರ್ಯರೊಬ್ಬರೇ. ಆದ್ದರಿಂದ ಶಂಕರಾಚಾರ್ಯರನ್ನು ನಾವು ಜಗದ್ಗುರುಗಳು ಎಂಬುದಾಗಿ ಹೇಳ್ತೀವಿ. ಜಗದ್ಗುರು ಜಗದ್ಗುರು ಅಂತಂದರೆ ನಾವು ಸುಮಾರು ಕಡೆ ಹೇಳ್ತಾನೆ ಇರ್ತೀವಿ ಇದನ್ನು. ಜಗದ್ಗುರು ಅಂತಂದರೆ ಏನು? ಸುಮ್ಮನೆ ಜಗತ್ತಿನಲ್ಲಿ ಎಲ್ಲ ಕಡೆ ಓಡಾಡ್ಕೊಂಡಿರುವವರು, ಓಡಾಡುವವರು ಅಂತ ಅರ್ಥ ಅಲ್ಲ. ಎಲ್ಲ ಕಡೆ ಹೋಗಿ ಎಲ್ಲ ದೇಶಕ್ಕೂ ಹೋಗಿ ಬಂದರೆ ಮಾತ್ರ ಅವರು ಜಗದ್ಗುರು ಅಂತ ಆಗಾಗುವುದಿಲ್ಲ. ಮತ್ತು ಇದರ ಅರ್ಥ ಏನು? ಜಗದ್ಗುರು ಅನ್ನೋ ಶಬ್ದಕ್ಕೆ ಅರ್ಥ ಏನು ಅಂತ ಕೇಳಿದರೆ, ಈ ಜಗತ್ತಿನಲ್ಲಿ ಎಲ್ಲರಿಗೂ ಬೇಕಾದಂತಹ ಒಂದು ಮಾರ್ಗದರ್ಶನವನ್ನು ಮಾಡುವ ಸಾಮರ್ಥ್ಯ ಉಳ್ಳವರು ಅಂತ ಜಗದ್ಗುರು ಅನ್ನುವಂತಹ ಶಬ್ದಕ್ಕೆ ಅರ್ಥ. ಅಂದರೆ ಯಾರ ಒಂದು ಗ್ರಂಥವನ್ನು ನಾವು ತೆಗೆದು ನೋಡಿದರೆ ಅವರ ನೋಡಿದಾಗ ಈ ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬ ಮನುಷ್ಯ, ಅವನು ಯಾವನು ಬೇಕಾದರೂ ಆಗಲಿ, ಒಬ್ಬ ಪಂಡಿತ ಬೇಕಾದರೂ ಆಗಲಿ, ಪಾಮರ ಬೇಕಾದರೂ ಆಗಲಿ, ಒಬ್ಬ ರಾ ಮಹಾರಾಜ ಬೇಕಾದರೂ ಆಗಲಿ, ಒಬ್ಬ ಸಾಮಾನ್ಯ ಬೇಕಾದರೂ ಆಗಲಿ, ಎಲ್ಲರಿಗೂ ಬೇಕಾದಂತಹ ಒಂದು ಧಾರ್ಮಿಕವಾದ ಮಾರ್ಗದರ್ಶನ, ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿಕ್ಕೆ ಬೇಕಾದಂತಹ ಮಾರ್ಗದರ್ಶನ ಯಾರ ಗ್ರಂಥಗಳಿಂದ ನಮಗೆ ಪ್ರಾಪ್ತವಾಗುತ್ತೋ, ಯಾರ ಉಪದೇಶಗಳಿಂದ ನಮಗೆ ಸಿಗುತ್ತೋ ಅಂಥವರನ್ನು ಜಗದ್ಗುರುಗಳು ಎಂಬುದಾಗಿ ಹೇಳಬೇಕು. ಅಂತಹ ಜಗದ್ಗುರುಗಳು ಅಂತಂದರೆ ಅದು ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ಅವರು ತಮ್ಮ ಗ್ರಂಥಗಳಲ್ಲಿ ಈ ರೀತಿಯಾದಂತಹ ಅನೇಕ ಅಮೂಲ್ಯವಾದಂತಹ ವಿಷಯಗಳನ್ನು ಉಪದೇಶ ಮಾಡಿ ಎಲ್ಲರಿಗೂ ಸಹ ಧರ್ಮದ ಆಚರಣೆಯಲ್ಲಿ ಒಂದು ವಿಶೇಷವಾದಂತಹ ಪ್ರೇರಣೆಯನ್ನುಂಟು ಮಾಡಿ ಎಲ್ಲರಿಗೂ ಸಹ ಧರ್ಮ ಆಚರಣೆಯ ಒಂದು ಪ್ರವೃತ್ತಿಯನ್ನು ಉಂಟಾಗುವಂತೆ ಪ್ರೇರಣೆಯನ್ನು ಮಾಡಿ ಈ ಲೋಕಕ್ಕೆ ವಿಶೇಷವಾದಂತಹ ಅನುಗ್ರಹವನ್ನು ಅವರು ಮಾಡಿದ್ದಾರೆ. ಅವರು ನಮ್ಮ ಧರ್ಮದ ಉದ್ಧಾರವನ್ನು ಮಾಡಿ ಇದು ನಿರಂತರವಾಗಿ ಪ್ರಚಾರದಲ್ಲಿರಬೇಕು ಅನ್ನುವಂತಹ ಉದ್ದೇಶದಿಂದ ಮೂರು ವಿಧವಾದಂತಹ ಕಾರ್ಯಗಳನ್ನು ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯದು ಗ್ರಂಥಗಳ ರಚನೆ. ಈಗ ಹೇಳಿದ ಹಾಗೆ ಗ್ರಂಥಗಳಲ್ಲಿ ಅನೇಕ ವಿಧವಾದಂತಹ ವಿಷಯಗಳನ್ನು ಅವರು ಉಪದೇಶ ಮಾಡಿದ್ದಾರೆ. ನಾವು ಯಾರಿಗಾದರೂ ಒಬ್ಬರಿಗೆ ಇವತ್ತಲ್ಲ, ಇನ್ನು ಎಷ್ಟೋ ಶತಮಾನಗಳು, ಇನ್ನೋ ಸ ಎಷ್ಟೋ ಸಾವಿರಾರು ವರ್ಷಗಳಾದ ಮೇಲೆ ಬರುವಂತಹ ವ್ಯಕ್ತಿಗಳಿಗೆ ನಾವು ಯಾವುದಾದ್ರೂ ಒಂದು ವಿಷಯವನ್ನು ಹೇಳಬೇಕು ಅಂತಂದರೆ ಅವರು ನಮಗೆ ಈಗ ಸಿಕ್ಕುವುದಿಲ್ಲ, ಅವರು ಇವಾಗಿಲ್ಲ, ಅವರು ಮುಂದೆ ಯಾವಾಗೋ ಬರ್ತಾರೆ. ಅಂಥವರಿಗೆ ಇವತ್ತಿರುವಂತಹ ನಾವು ನಾವು ತಿಳ್ಕೊಂಡಿರ್ತಕ್ಕಂತಹ ವಿಷಯವನ್ನು ಅವರಿಗೆ ತಿಳಿಸಬೇಕು ಅಂತಂದರೆ ಆಗ ನಮಗಿರುವಂತಹ ಏಕಮಾತ್ರವಾದಂತಹ ಮಾರ್ಗ ಅಂತಂದರೆ ಶಬ್ದ. ಶಬ್ದದಿಂದ ನಾವು ಅವರಿಗೆ ಇದನ್ನು ತಿಳಿಸುವುದಕ್ಕೆ, ಶಬ್ದ ಪ್ರಮಾಣದಿಂದ ಇದನ್ನು ನಾವು ಅವರಿಗೆ ತಿಳಿಸುವುದಕ್ಕೆ ಸಾಧ್ಯ ಆಗುತ್ತೆ. ಶಬ್ದ ಪ್ರಮಾಣ ಇದರಿಂದ ಒಂದು ಶಬ್ದದಿಂದ ಹೆಂಗೆ ಹೇಳುವುದು? ಈಗ ನಾವು ಮಾತಾಡಿದರೆ ಅವ್ರಿಗೆ ಅರ್ಥ ಆಗುತ್ತಾ, ಮುಂದೆ ಬರುವವರಿಗೆ ಗೊತ್ತಾಗುತ್ತಾ ಅಂತಂದರೆ ಹಾಗಲ್ಲ. ಅದನ್ನೇ ಗ್ರಂಥ ರೂಪದಲ್ಲಿ ಒಂದು ಗ್ರಂಥವಾಗಿ ರಚನೆ ಮಾಡಿಟ್ರೆ ಆ ಗ್ರಂಥವನ್ನು ಮುಂದೆ ಬರುವಂಥವರು ನೋಡಿದಾಗ ನಾವು ಇವತ್ತಿನ ದಿವಸ ಏನು ಹೇಳ ಬಯಸ್ತಾ ಇದ್ದೀವಿ ಅನ್ನೋದನ್ನು ಅವರು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಪುಸ್ತಕ ರೂಪದಲ್ಲಿ ಬರೆದಿಟ್ಟಾಗ ಏನಾಗುತ್ತೆ ಅಂತಂದರೆ ಆ ಪುಸ್ತಕವನ್ನು ನೋಡಿದಾಗ ಅಲ್ಲಿರುವಂತಹ ವಾಕ್ಯಗಳನ್ನು ಓದಿದಾಗ ಆ ಹಿಂದಿನವರು ನಮಗೇನು ಹೇಳ ಬಯಸ್ತಾ ಇದ್ದಾರೆ ಅನ್ನೋದನ್ನು ಇವತ್ತಿನ ದಿವಸ ನಾವು ಓದಲಿಕ್ಕೆ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಆ ಗ್ರಂಥ ರಚನೆ ಅನ್ನುವುದು ಅತ್ಯಂತ ಮಹತ್ವಪೂರ್ಣವಾದದ್ದು. ಮುಂದೆ ಇರತಕ್ಕ ಮುಂದೆ ಯಾವಾಗೋ ಬರುವಂತಹ ವ್ಯಕ್ತಿಗಳಿಗೂ ಸಹ ಒಂದು ಒಳ್ಳೆಯ ವಿಷಯವನ್ನು ನಾವು ಇವತ್ತಿನ ದಿವಸ ಹೇಳಬೇಕು ಅಂತಂದರೆ ಅದನ್ನು ಆ ಗ್ರಂಥ ರೂಪದಲ್ಲಿ ಬರೆದಿಟ್ಟರೆ ಅದು ಮುಂದೆ ಬರುವವರು ಸಹ ಇದನ್ನು ಓದ್ತಾರೆ, ಆಗ ಅವರಿಗೆ ಇದರಲ್ಲಿರ್ತಕ್ಕಂತಹ ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಅವರು ಗ್ರಂಥ ರಚನೆಯನ್ನು ಮಾಡಿದ್ದಾರೆ, ಗ್ರಂಥ ಭಾಷ್ಯಾದಿ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಈ ಭಾಷ್ಯಾದಿ ಗ್ರಂಥಗಳಲ್ಲಾಗಲಿ, ಪ್ರಕರಣ ಗ್ರಂಥಗಳಲ್ಲಾಗಲಿ, ಸ್ತೋತ್ರಗಳಲ್ಲಾಗಲಿ ಆ ಭಗವಂತನ ತತ್ವದ ಬಗ್ಗೆ ಮತ್ತು ಈ ಅದ್ವೈತ ತತ್ವದ ಬಗ್ಗೆ ಅವರು ಮತ್ತೆ ವಿಸ್ತಾರವಾಗಿ ಉಪದೇಶ ಮಾಡಿದ್ದಾರೆ. ಒಂದು ಶ್ಲೋಕವನ್ನು, ಸ್ತೋತ್ರಗಳಲ್ಲಿರುವಂತಹ ಒಂದು ಶ್ಲೋಕವನ್ನು ನಾವು ತೆಗೆದುಕೊಂಡು ನೋಡಿದರೂ ಅದರೊಳಗೂ ಅನೇಕ ಕಡೆಗಳಲ್ಲಿ ಅತ್ಯಂತ ಗೂಢವಾಗಿ ಅವರು ಆ ತತ್ವವನ್ನೇ ಉಪದೇಶ ಮಾಡ್ತಾರೆ.